ರೈತರು demand excluding transport and harvesting ಮೂರು ಸಾವಿರದ ಐನೂರು ರೂಪಾಯಿ ಮೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕು ಅಂತ, ಒಂದು ಟನ್ನಿಗೆ ಮೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕು ಅಂತ. ಆಮೇಲೆ ನಾನು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಅವ್ರಿಗೆ ಪ್ರತ್ಯೇಕವಾಗಿ ಮೀಟಿಂಗ್ಗಳು ಮಾಡಿ ರೈತ ಮುಖಂಡರುಗಳ ಜೊತೆ, ಫ್ಯಾಕ್ಟ್ರಿಗಳ ಜೊತೆ ನೂರು ರೂಪಾಯಿನ ಹೆಚ್ಚು ಮಾಡಿದೆ, ಮೂರು ಸಾವಿರದ ಇನ್ನೂರು ಅಂತ ನಿಗದಿ ಮಾಡಿದೆ. ಕೊನೆಗೆ ಒಪ್ಕೊಂಡು ರೈತರು ಅರೆ ಮನಸ್ಸಿನಿಂದ ಒಪ್ಕೊಂಡ್ರು. ಸಕ್ಕರೆಗೆ ಮೂವತ್ತೊಂದು ರೂಪಾಯಿ ಮಾಡಿದರು. ರೈತರು ಕೇಳೋದು ಏನಪ್ಪ ಅಂತಂದರೆ ನಲವತ್ತೊಂದು ರೂಪಾಯಿ, ಅದನ್ನು ಕೂಡ ಸರ್ಕಾರದ ಗಮ್ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೀನಿ. ಇದನ್ನು ಕೂಡಲೇ ರಿವೈಸ್ ಮಾಡಿ ಅಂತ ಒತ್ತಾಯ ಮಾಡಿದ್ದೀನಿ. ಆಮೇಲೆ ಇನ್ನೊಂದು ಏನು ಕೊಟ್ಟು ಕೇಳಿದ್ದೀವಿ ಅಂತಂದರೆ, ಎರಡನೇ ಇಶ್ಯೂ ಮೆಮೊರಾಂಡಮ್ ಕೊಟ್ಟಿರೋದು ಕಬ್ಬು ಬೆಳೆಗಾರರ ಸಮಸ್ಯೆ. ಕೇಂದ್ರ ಸರ್ಕಾರದವರು F R F F R ಪಿಯನ್ನು ನಿಗದಿ ಮಾಡೋರು, ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್, ಅದನ್ನು ನಿಗದಿ ಮಾಡೋರು ಕೇಂದ್ರ ಸರ್ಕಾರ. ಈ ವರ್ಷಕ್ಕೆ ಕೇಂದ್ರ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥದ್ದು
Three thousand five fifty.
ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇರ್ತಕ್ಕಂಥ ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇರ್ತಕ್ಕಂಥ ಕಬ್ಬಿಗೆ ಒಂದು ಟನ್ನಿಗೆ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ. ಅದು ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ, ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ, ಹತ್ತು ಪಾಯಿಂಟ್ ಎರಡು ಐದು ಇಳುವರಿ ಇರೋದಕ್ಕೆ. ರೈತರು demand excluding transport and harvesting ಮೂರು ಸಾವಿರದ ಐನೂರು ರೂಪಾಯಿ ಮೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕು ಅಂತ, ಒಂದು ಟನ್ನಿಗೆ ಮೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕು ಅಂತ ರೈತ ಮುಖಂಡರುಗಳನ್ನ ಸಭೆ ಮಾಡಿದೆ. ಜೊತೆಗೆ ಫ್ಯಾಕ್ಟ್ರಿ ಓನರ್ಸ್ ಫ್ಯಾಕ್ಟ್ರಿ ಓನರ್ಸ್ ಅವ್ರ ಜೊತೆ ಕೂಡ ಸಭೆ ಮಾಡಿದೆ. ಅವ್ರಿಗೆ ಹೇಳಿದೆ, ನೀವು ನೋಡಪ್ಪ ರೈತರು ಮೂರು ಸಾವಿರದ ಐನೂರು ಕೇಳ್ತಾ ಇದ್ದಾರೆ, ನೀವು ಕೊಡಲೇಬೇಕು ಅಂತ. ಅದಕ್ಕಿಂತ ಹಿಂದೆ ನಾನು ಕರೆ ಮೀಟಿಂಗಿಂತ ಮುಂಚಿತವಾಗಿ ಬೆಳಗಾಂ ಡಿ ಸಿ ಏನು ಮಾಡಿದರು, ನಮ್ಮನ್ನು ಕನ್ಸಲ್ಟ್ ಮಾಡಿ ಮಾಡಿದರು. ಹತ್ತು ಪಾಯಿಂಟ್ ಎರಡು ಐದಕ್ಕೆ ಮೂರು ಸಾವಿರದ ನೂರು ಕೊಡ್ತೀವಿ, ಹನ್ನೊಂದು ಪಾಯಿಂಟ್ ಎರಡು ಐದಕ್ಕೆ ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು. ಆಮೇಲೆ ನಾನು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಅವ್ರಿಗೆ ಪ್ರತ್ಯೇಕವಾಗಿ ಮೀಟಿಂಗ್ಗಳು ಮಾಡಿ ರೈತ ಮುಖಂಡರುಗಳ ಜೊತೆ, ಫ್ಯಾಕ್ಟ್ರಿಗಳ ಜೊತೆ ನೂರು ರೂಪಾಯಿನ ಹೆಚ್ಚು ಮಾಡಿದೆ. ಮೂರು ಸಾವಿರದ ಮುನ್ನೂರು ರೂಪಾಯಿ ಹನ್ನೊಂದು ಪಾಯಿಂಟ್ ಎರಡು ಐದು ಇರ್ತಕ್ಕಂಥ ಇಳುವರಿ ಇರ್ತಕ್ಕಂಥ ಕಬ್ಬಿಗೆ ಹನ್ನೊಂದು ಪಾಯಿಂಟ್ ಎರಡು ಐದು ಇಳುವರಿ ಇರ್ತಕ್ಕಂಥ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು, ಹತ್ತು ಪಾಯಿಂಟ್ ಎರಡು ಐದು ಇರ್ತಕ್ಕಂಥ ಇಳುವರಿ ಇರ್ತಕ್ಕಂಥ ಕಬ್ಬಿಗೆ ಮೂರು ಸಾವಿರದ ಇನ್ನೂರು ಅಂತ ನಿಗದಿ ಮಾಡಿದೆ. ಕೊನೆಗೆ ಒಪ್ಕೊಂಡು ರೈತರು ಅರೆ ಮನಸ್ಸಿನಿಂದ ಒಪ್ಕೊಂಡ್ರು. ಒಪ್ಕೊಂಡು ಚಳುವಳಿಯನ್ನು ವಾಪಸ್ ತಗೊಂಡ್ರು. ಆಮೇಲೆ ಶುಗರ್ ಪ್ರೈಸ್ ಇದೆಯಲ್ಲ, M S P sugar price, ಈ ಎಂ ಶುಗರ್ ಕಬ್ಬಿನ ಶುಗರ್ ಇದೆಯಲ್ಲ, ಅದಕ್ಕೆ ಎಂ ಎಸ್ ಪಿ ನಿಗದಿ ಮಾಡೋರು ಕೇಂದ್ರ ಸರ್ಕಾರ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೊಂದು ರೂಪಾಯಿ ನಿಗದಿ ಮಾಡಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೊಂದು ರೂಪಾಯಿ ನಿಗದಿ ಮಾಡಿದರು. ಒಂದು ಕೆ ಜಿ ಸಕ್ಕರೆಗೆ ಸಕ್ಕರೆಗೆ ಮೂವತ್ತೊಂದು ರೂಪಾಯಿ ಮಾಡಿದರು. ರೈತರು ಕೇಳೋದು ಏನಪ್ಪಾ ಅಂತಂದ್ರೆ ನಲವತ್ತೊಂದು ರೂಪಾಯಿ ಮಾಡಬೇಕು ಒಂದು ಕೆ ಜಿ ಸಕ್ಕರೆಗೆ ಅಂತ ಕೇಳ್ತಾ ಇದ್ದಾರೆ. ಅದನ್ನು ಕೂಡ ಸರ್ಕಾರದ ಗಮ್ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೀನಿ. ಇದನ್ನು ಕೂಡಲೇ ರಿವೈಸ್ ಮಾಡಿ ಅಂತ ಒತ್ತಾಯ ಮಾಡಿದ್ದೀನಿ. ಆಮೇಲೆ ಎಥನಾಲ್ ಇದೆಯಲ್ಲ, ನಮ್ಮ ಕೆಪಾಸಿಟಿ ಇರತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಎಪ್ಪತ್ತೆರಡು
Crore litres.
Crore litre,
Kilo
correct ಅಲ್ಲ?
ಹೌದು sir, crore litres, two seventy two crore litre
It is a kilo kilo litre Crore.
Two seventy two crore litre.
Crore Litre.
crore litre.
ನಮಗೆ ಅಲಾಟ್ ಮಾಡಿರ್ತಕ್ಕ ನಮಗೆ ನಿಗದಿ ಮಾಡಿರ್ತಕ್ಕಂಥದ್ದು ನೂರ ಮೂವತ್ತ್ಮೂರು ಕೋಟಿ ಲೀಟರ್.
So that that means to say fifty percent of the total capacity.
Capacity.
ಈ ಆಯಿಲ್ ಕಂಪ್ನಿಯವರು ತಗೋತಾರಲ್ಲ, ಅದನ್ನೇ ಹಂಚಿಕೆ ಮಾಡೋರು ಕೇಂದ್ರ ಸರ್ಕಾರ.
Mix mixed petrol petrol petroleum product.
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಪಾತ್ರ ಏನಿಲ್ಲ ಅದರಲ್ಲಿ. ಅದನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿದ್ದೀವಿ. ಆಮೇಲೆ ರಫ್ತು ಮಾಡ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಹತ್ತು ಲಕ್ಷ ಒಂದು ಮಿಲಿಯನ್ ಮೆಟ್ರಿಕ್ ಟನ್ ಇಡೀ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಒಂದು ಮಿಲಿಯನ್ metric ton.
Metric
ನಾವು ಎಷ್ಟು ಪ್ರೊಡ್ಯೂಸ್ ಮಾಡೋದು ಶುಗರು? ಆರುನೂರು ಆರುನೂರು ಕೋಟಿ ಅರವತ್ತು ಆರು ಕೋಟಿ ಚಿಲ್ಲರೆ
metric.
Metric ಟನ್ನನ್ನು ಮಾಡ್ತೀವಿ ನಾವು. ಕೊಟ್ಟಿರೋದು ಬರೀ ಹತ್ತು ಲಕ್ಷ ಟನ್ ಮಾತ್ರ ರಫ್ತು ಮಾಡೋಕ್ಕೆ ಅವಕಾಶ ಸಿಕ್ಕಿರೋದು. ಕನಿಷ್ಠ ಪಕ್ಷ ಅದನ್ನು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಮೆಟ್ರಿಕ್ ಟನ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ಎಫ್ ಆರ್ ಪಿ ನಿಗದಿ ಮಾಡುವಾಗ ಇವೆಲ್ಲನೂ ಕೂಡ ಕನ್ಸಿಡರ್ ಮಾಡಬೇಕು ಅಂತ ಹೇಳಿದ್ದೀವಿ.